ನಮಸ್ಕಾರ ಬೆಂಗಳೂರು, ನಾನು ನಿಮ್ಮ ಪ್ರೀತಿಯ ಶಶಾಂಕ್. ನಾನಿವತ್ತು ಇಲ್ಲಿ ಬಂದಿರೋದು ಒಂದು ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೋಸ್ಕರ. ನಂದಿದು ಫಸ್ಟ್ ಯೂಟ್ಯೂಬ್ ಚಾನಲ್. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Shashank vlogs ಅಂತ ಹೇಳಿ. ನಾನಿವತ್ತು ಕಂಟೆಂಟ್ ಕ್ರಿಯೇಟ್ ಮಾಡ್ತಿರೋದು ಏನಂತ ಅಂದರೆ, ಇದೆಲ್ಲ ಪ್ರೀತಿಯ ತಂದೆ ತಾಯಿಗಳಿಗೋಸ್ಕರ ಒಂದು ಕಂಟೆಂಟ್ ಮಾಡ್ತಾಯಿದ್ದೀನಿ. ನಾವಿಷ್ಟು ಎತ್ತರ ಬೆಳೆದಿದ್ದೀವಿ ಅಂತ ಅದು ಕಾರಣ ತಂದೆ ತಾಯಿ. ಅವ್ರದ್ದು ಆಸೆಗಳು ಏನಿದೆ ಅಂತ ಹೇಳಿ ಅವ್ರು ಹೇಳ್ಕೊಂಡೇ ಇರಲ್ಲ, ಅಷ್ಟು ಮುಡಿಪಾಗಿಟ್ಟು ನಮ್ಮನ್ನು ಇಷ್ಟು ದೊಡ್ಡ ಬೆಳೆಸಿರ್ತಾರೆ. ಸೊ ನಾವು ಮಕ್ಕಳಾಗಿ ಅವ್ರದ್ದು ಆಸೆಗಳು ಏನಿದೆ, ಅವ್ರದ್ದು ಅವ್ರಿಷ್ಟ ಏನೇನಿದೆ ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಜನ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ನೋಡೋಣ.
A few moments later.
ಸಿಗ್ತಾನೆ ಇಲ್ಲ ಯೂಟ್ಯೂಬ್ ಕಂಟೆಂಟ್ ಏನಾದ್ರು ಕೇಳೋಣ ಅಂತಂದರೆ ಇಲ್ಲಿ ಯಾರು ಒಬ್ರು ಇದ್ದಾರೆ, ಬನ್ನಿ ನೋಡೋಣ.
Congratulation brother.
ನನ್ನ ಹೆಸರು ಶಶಾಂಕ್ ಅಂತ ಹೇಳಿ, ನಾನೊಂದು ಯೂಟ್ಯೂಬ್ ಕಂಟೆಂಟರು.
ಹೇಳಿ.
ನಾನು ಇವತ್ತೊಂದು ಫಸ್ಟ್ ಟೈಮ್ ಕಂಟೆಂಟ್ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಕಂಟೆಂಟ್ ಇರೋದಕ್ಕೋಸ್ಕರ ತಂದೆ ತಾಯಿದೋಸ್ಕರ ತಂದೆ ತಾಯಿದೇ ಕಂಟೆಂಟ್ ಮಾಡ್ತಾ ಇದ್ದೀನಿ. ನಮ್ಮ ತಂದೆ ತಾಯಿ ಏನಂತ ಅಂದರೆ ಇಷ್ಟು ಕಷ್ಟಪಟ್ಟು ನಮಗೆಲ್ಲ ಓದಿಸಿರ್ತಾರೆ, ಅದಕ್ಕೋಸ್ಕರ ಅವ್ರದ್ದು ಆಸೆಗಳು ಏನಿದೆ ಅಂತಲೂ ನಮ್ಮ ಹತ್ರ ಹೇಳಿರಲ್ಲ. ಸೊ ಅವ್ರದ್ದು ಆಸೆಗಳು ಏನಿದೆ ನಾವು ಈಡೇರ್ಸೋಕ್ಕಾಗುತ್ತಾ, ಅವ್ರದ್ದು ಆಸೆ ಏನಿದೆ ಅಂತ ತಿಳ್ಕೊಳೋದನ್ನು ಒಂದು ಕಂಟೆಂಟ್ ಮಾಡ್ತಾ ಇದ್ದೀನಿ.
ಓಕೆ ಸರ್, ಓಕೆ.
ನೀವು ಮಾತಾಡ್ಬೋದಾ ಸ್ವಲ್ಪ ಹೊತ್ತು ಫ್ರೀ ಇದ್ದರೆ?
ಹಾಂ, ಮಾತಾ ಓಕೆ, ಮಾತಾಡ್ತೀವಿ ಸರ್.
ಹಾಂ ಹೇಳಿ ಬ್ರೋ, ನಿಮ್ದು ಊರು ಬಂದ್ಬಿಟ್ಟು?
ನಮ್ಮದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ನಮ್ಮದು ಶಿಡ್ಲಘಟ್ಟ ತಾಲೂಕು, ನಮ್ಮದು ಹಳ್ಳಿ ದೇವ್ರಮಳ್ಳೂರು ಅಂತೇಳಿ.
ಓಕೆ. ಹಾಂ ಬ್ರೋ.
ನಾವು ಈಗ ಇಲ್ಲಿ ಶಾಪಿಂಗ್ ಬಂದಿದ್ದೀವಿ.
ಓಕೆ ಓಕೆ.
ನಮ್ಮ ಅಪ್ಪ ನಮ್ಮಮ್ಮ ನನ್ನ ಓದಿಸಿದ್ದಾರೆ, ಓದಿಸಿ ತುಂಬ ಕಷ್ಟಪಟ್ಟಿದ್ದಾರೆ.
ಹಾಂ
ನಮ್ಮ ಅಪ್ಪ ಅಮ್ಮ ರೈತರು.
ಓಕೆ.
ನಾವು ರೇಷ್ಮೆ ಹುಳು ಹುಳು ಮೇಯಿಸ್ತೀವಿ ನಾವು.
ಹಾಂ ಗೊತ್ತಾಯ್ತು ಗೊತ್ತಾಯ್ತು.
ನಮ್ಮ ನನಗೇನು ಆಸೆ ಅಂತಂದರೆ, ನಮ್ಮ ಅಪ್ಪ ನಮ್ಮಮ್ಮ ಸಿಟಿ ಈ ಥರ ಬೆಂಗಳೂರೆಲ್ಲ ನೋಡಿಲ್ಲ, ಅವ್ರನ್ನೆಲ್ಲ ಕರ್ಕೊಂಡೋಗಿ ಬೇರೆ ಔಟ್ ಆಫ್ ಕಂಟ್ರಿ ಎಲ್ಲ ತೋರಿಸ್ಬೇಕು.
ಹೌದೌದು.
ಫ್ಲೈಟಲ್ಲಿ ಕರ್ಕೊಂಡೋಗಿ, ವೀಸಾ ಪಾಸ್ಪೋರ್ಟ್ ನಾವು ಎಲ್ಲ ಕರ್ಕೊಂಡೋಗಿ, ಮಕ್ಕಳು ಎಲ್ಲ ಅವ್ರನ್ನೂ ಕರ್ಕೊಂಡೋಗಿ ಎಲ್ಲಾನು ತೋರಿಸ್ಬೇಕು, ಎಲ್ಲ ತೋರ್ಸ್ಕೊಂಬರ್ಬೇಕು ಅಂತೇಳಿ ಆಸೆ ಇದೆ ಬ್ರೋ ನಮ್ಮ.
ಸರಿ ಬ್ರೋ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ತಂದೆ ತಾಯಿದು ಆಸೆ ಎಲ್ಲ ಈಡೇರಿಸಲಿ, ಒಳ್ಳೇದಾಗಲಿ.
Okay bro, thanks bro.
Thanks bro. ದೇವರು ಹೆಂಗಾಗ್ಬಿಟ್ಟಿದೆ ಅಂದರೆ ನಮ್ಮ ಬೆಂಗಳೂರಲ್ಲಿ ಕನ್ನಡದವ್ರು ಯಾರು, ಹಿಂದಿಯವ್ರು ಯಾರು, ಯಾರು ಗೊತ್ತೇ ಆಗಲ್ಲ ದೇವರು. ಎಲ್ಲರೂ ಹೋಗಿ ಮಾತಾಡಿಸ್ಬೇಕು. ಕನ್ನಡದವ್ರು ಯಾರಂತಾನೆ ಕಂಡುಹಿಡಿಯೋಕ್ಕಾಗಲ್ಲ, ಹಿಂದಿಯವ್ರು ಯಾರಂತಾನೆ ಕಂಡುಹಿಡಿಯೋಕ್ಕಾಗಲ್ಲ. ಕನ್ನಡದವ್ರು ಅಂತ ಹೋಗಿ ಮಾತಾಡ್ಸಿದ್ರೆ I don't know Kannada ಅಂತ ಅಂತಾರೆ. ಯಾರನ್ನು ಮಾತಾಡ್ಸೋದು, ಯಾರನ್ನು ಬಿಡೋದು, ನಮ್ಮ ಕನ್ನಡದವ್ರನ್ನ ಹುಡ್ಕೋದೇ ಒಂದು ಸಾಧನೆ ಆಗೋಗಿದೆ ಇಲ್ಲಿ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಗೈಸ್ ಬನ್ನಿ, ಇಲ್ಲೊಬ್ರು ಇದ್ದಾರೆ, ಅವರಾದರೂ ಮಾತಾಡ್ತಾರ ನೋಡೋಣ, ಕೇಳೋಣ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಏನು ಅಂತ. ಒಂದು ನಿಮ್ಮ ಮನಸ್ಸಲ್ಲಿ ಒಂದಿರುತ್ತೆ, ತಂದೆ ತಾಯಿಗೆ ಏನು ಆಸೆ, ನನ್ನ ನಮ್ಮ ತಂದೆ ತಾಯಿಗೆ ಈ ಥರ ಆಸೆ ಇತ್ತು, ಅದು ಇವಾಗ ಈಡೇರ್ಸೋಕ್ಕಾಗ್ತಿಲ್ಲ, ನೆಕ್ಸ್ಟ್ ಆರು ಈಡೇರಿಸ್ತೀನಿ ಅನ್ನೋದು ಏನಾದ್ರು ಒಂದಿದ್ರೆ ನೀವು ನಮ್ಮ ಹತ್ರ ಹಂಚ್ಕೋಬೋದಾ?
ನಮ್ಮ ತಂದೆ ತಾಯಿಗೆ ಏನು ಆಸೆ ಇದೆ ಅಂದರೆ, ನಾನು ಚೆನ್ನಾಗಿ ಓದಿ ಒಂದೊಳ್ಳೆ ಸ್ಥಾನಕ್ಕೆ ಬರಬೇಕು ಅನ್ನೋದು ಆಸೆ ಇದೆ ಅಷ್ಟೇ.
ಹಾಂ
ನನಗೆ ಆಸೆ ಇರೋದು ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಂತ.
ಓಕೆ.
ಈ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂದರೆ, ರಾಜ್ಕುಮಾರಿ, ನಮ್ಮ ಅಮ್ಮನ ರಾಜ್ಕುಮಾರಿ ಥರ ನೋಡ್ಕೋಬೇಕು. ನಮ್ಮ ಅಪ್ಪ ಅಮ್ಮನ್ನ ಯಾವ ರೀತಿ ನೋಡಬೇಕಂದ್ರೆ, ಸಮಾಜದಲ್ಲಿ ಯಾರೂ ಕೀಳಾಗಿ ನೋಡಬಾರ್ದು, ಆ ಥರ ನೋಡ್ಕೋಬೇಕು ಅಂತ ನನ್ನ ಆಸೆ ಇದೆ.
ಹಾಂ ಬ್ರೋ.
ಹ್ಞೂ
ನೀವು ಓದ್ ಓದ್ತಿದ್ದೀರಾ ಏನು ಬ್ರೋ ಇವಾಗ?
ಓದ್ತಿದ್ದೆ, ಸ್ವಲ್ಪ ಪ್ರಾಬ್ಲಮ್, ಮನೆ ಪ್ರಾಬ್ಲಮಿಂದ ಬಿಟ್ಬಿಟ್ಟಿದ್ದೀನಿ.
ಕೊನೆಯದಾಗಿ ತಂದೆ ತಾಯಿಗೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಬ್ರೋ?
ಅವ್ರೇನು ಯೋಚನೆ ಮಾಡೋದು ಬೇಡಿ, ನಾನು ನೋಡ್ಕೋತೀನಿ ಎಲ್ಲ, ನಾನು ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹಾಂ, ಓಕೆ ಬ್ರೋ, ಒಳ್ಳೇದಾಗಲಿ ನಿಮಗೆ. Thanks bro. Guys, ಇವಾಗ ಊಟ ಗೀಟ ಎಲ್ಲ ಆಯಿತು. ನೆಕ್ಸ್ಟು ಯಾರು ಸಿಗ್ತಾರೆ ನೋಡೋಣ. ಇಲ್ಲೊಬ್ರು ಆಟೋದವ್ರು ಇದ್ದಾರೆ, ಅವ್ರು ಸಿಗ್ತಾರಾ ನೋಡೋಣ, ಅವ್ರಿಗೆ ಹೋಗಿ ಮಾತಾಡ್ಸೋಣ ಬನ್ನಿ. Hi bro. Hi, free ಇದ್ದೀರಾ ಬ್ರೋ? ಒಂದು ಒಂದು ಸ್ವಲ್ಪ ಹೊತ್ತು ಮಾತಾಡ್ಬೋದಾ ನಿಮ್ಮ ಜೊತೆ?
ಹೇಳಿ ಸರ್.
ಏನಂತಂದ್ರೆ ನಮ್ಮ ಯೂಟ್ಯೂಬ್ ಕಂಟೆಂಟ್ ಅಲ್ವಾ, ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನನ್ನ ಇವತ್ತು ಕ್ವಶನ್ ಬಂದ್ಬಿಟ್ಟು ತಂದೆ ತಾಯಿ ಏನು ಆಸೆ ಇರುತ್ತೆ ಅಂದ್ರೆ ಅವ್ರು ಕಷ್ಟಪಟ್ಟು ಸಾಕಿರ್ತಾರೆ, ಬೆಳೆಸಿರ್ತಾರೆ, ಯಾವುದೇನೋ ಒಂದು ಆಸೆ ಇರುತ್ತೆ, ಅದು ಅವರು ನಮ್ಮ ಹತ್ರ ಹೇಳ್ಕೊಂಡಿರಲ್ಲ. ಬಟ್ ಅದು ನಮ್ಮ ಮಕ್ಕಳಿಗೆ ಗೊತ್ತಿರುತ್ತೆ ನಮ್ಮ ತಂದೆ ತಾಯಿ ಏನು ಆಸೆ ಇರುತ್ತೆ ಅಥವಾ ನಾವೇ ಏನಾಗಬೇಕಾಗಿರುತ್ತೆ, ತಂದೆ ತಾಯಿ ಒಂದು ಆಸೆ ಇರುತ್ತೆ. ಆ ಆಸೆ ನಿಮಗೆ ಏನಾದ್ರು ಗೊತ್ತಿದ್ರೆ ನೀವು ಹೇಳ್ಬೋದು.
ನಾವು ಕಷ್ಟಪಟ್ಟು ಸಾಕಿದ್ದೀವಲ್ಲ, ನೀವು ಆ ಥರ ಕಷ್ಟ ಬೀಳಬಾರ್ದು.
ಹೌದು.
ನೀವು ಚೆನ್ನಾಗಿ ಜೀವನದಲ್ಲಿ ಮುಂದುವರಿಬೇಕು. ನಿಮ್ಮ ಎಲ್ಲ ಎಲ್ಲ ಎಲ್ಲಕ್ಕಿಂತ ನೀವು ಚೆನ್ನಾಗಿ ಬಾಳಬೇಕು, ಒಳ್ಳೆಯ ಲೆವೆಲ್ ಬರಬೇಕು ಅಂತ ಕೇಳ್ತಾ ಇರ್ತಾರೆ ನಮ್ಮ ತಾಯಿ, ನಮ್ಮ ತಂದೆ ಎಲ್ಲ ಹೇಳ್ತಾರೆ.
ಹ್ಞೂ,
ಅವ್ರು ಅವ್ರಿಗೂ ನಾವು ಚೆನ್ನಾಗಿ ಸಾಕೋಬೇಕು. ಅವರು ನಮ್ಮ ಚಿಕ್ಕ ವಯಸ್ಸಿಂದ ನಮಗೆ ಇಷ್ಟು ದೊಡ್ಡವ್ರು ಮಾಡಿದ್ದಾರೆ.
ಹೌದು.
ಅವ್ರದ್ದು ಆಸೆ ಇರುತ್ತಲ್ಲ, ನಮ್ಮ ಮಗ ಈ ಥರ ಇರಬೇಕು, ನಮ್ಮ ಮಗ ಆ ಥರ ಇರಬೇಕು ಅಂತ.
ಅದೇ ಬ್ರೋ, ನಿಮ್ಮ ತಂದೆ ತಾಯಿಗೆ ನೀವು ಏನಾಗಿ ನೀವೇನಾಗಿ ಇರಬೇಕಿತ್ತು ಅಂತ ಆಸೆ ಇತ್ತು, ಏನಾರು ಅದು ಐಡಿಯಾ ಇದೆಯಾ ನಿಮಗೆ?
ನಮ್ಮ ತಂದೆ ತಾಯಿ ಆಸೆ ಇದ್ದಿದ್ದು ಓದಬೇಕು, ಚೆನ್ನಾಗಿ ಬರೀಬೇಕು, ಒಂದು ಲೆವೆಲ್ ಆಗಿರಬೇಕು ಅಂತ ಆಸೆ ಇತ್ತು. ಆದರೂ ಏನು ಮಾಡೋಕ್ಕಾಗಲ್ಲ, ನಮ್ಮ ಜೀವನ ಈ ಈ ಥರ ಬಂದುಬಿಟ್ಟಿದೆ.
ಅದೇ.
ಓದೋಕೆ ಇಷ್ಟ ಇರಲಿಲ್ಲ ಆವಾಗಿಂದ. ಮನೆ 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 ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ದೇವರು ಹೆಂಗೋ ಹಿಂಗೋ ಮಾಡಿ ಇಷ್ಟು ಇಷ್ಟು ಲೆವೆಲ್ಗೆ ಬಂದು ತೊಗೊಂಡು ಬಂದಿದ್ದಾರೆ.
ನಿಮ್ದು ಯಾವ ಊರು ಬ್ರೋ ನಿಮ್ಮದು?
ನಮ್ಮದು ಯಲಹಂಕ ನ್ಯೂಟನ್ ಸರ್, ಬೆಂಗಳೂರೇ.
ಇಲ್ಲೇ ಬೆಂಗಳೂರೇನಾ ನಿಮ್ಮದು? ತಂದೆ ತಾಯಿ ಎಲ್ಲ ಏನು ಮಾಡ್ತಾರೆ?
ನಮ್ಮ ತಂದೆ ತಾಯಿ ನಮ್ಮ ನಮ್ಮಮ್ಮ ಮನೇಲಿ ಇರ್ತಾರೆ, ಅಪ್ಪ ಲಾರಿ ಡ್ರೈವರ್, ಮಾ ಲಾರಿಯಲ್ಲಿ ಕೆಲಸ ಮಾಡ್ತಾರೆ.
ಹೌದಾ? ನಿಮ್ಮ ತಂದೆ ತಾಯಿಗೆ ನೀವೇನಾದರೂ ಒಳ್ಳೆ ದುಡ್ಡು ಸಂಪಾದನೆ ಮಾಡಿ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳೋದು ಅಂತ ಅಂದರೆ ಹೇಗೆ ನೋಡ್ಕೊತೀರಾ? ಚೆನ್ನಾಗಿ ನೋಡ್ಕೊಳೋದು ಅಂತ ಅಂದರೆ?
ಚೆನ್ನಾಗಿ ನೋಡ್ಕೊಂತ ಇದ್ದೀನಿ ಸರ್. ನೋಡ್ಕೋಬೇಕಂದ್ರೆ ಅವ್ರಿಗೂ ಏನು ಒಂಚೂರು ಕಮ್ಮಿ ಹೆಚ್ಚು ಕಮ್ಮಿ ಆಗಬಾರ್ದು. ಅವ್ರು ಏನು ಕೇಳ್ತಾರೆ ಎಲ್ಲ ಕೊಡಿಸ್ಬೇಕು, ಎಲ್ಲ ಮಾಡಬೇಕು, ಅವ್ರ ಆಸೆ ಎಲ್ಲ ಪೂರ್ವ ಮಾಡಬೇಕು.
ಬ್ರೋ, ಇವಾಗ ನಾನು ನನ್ನ ಕಡೆಯಿಂದ ಒಂದೇ ಒಂದು ಹೇಳ್ತೀನಿ, ನೀವು ಇವಾಗ ಕಡಿಮೆಲೇ ಇರ್ಬೋದು, ಮುಂದೆಲ್ಲ ಮುಂದೆ ಒಂದಿನ ಸಂಪಾದಿಸ್ತೀರಾ, ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತೀರಾ. ತಂದೆ ತಾಯಿ ಬಗ್ಗೆ ಏನಾರು ಕೊನೆಯದಾಗಿ ಏನಾರು ಹೇಳ್ತೀರಾ ಅಂದರೆ ಏನು ಹೇಳ್ತೀರಾ ಬ್ರೋ?
ನಮ್ಮ ಅಪ್ಪ ಅಮ್ಮ ಅಂದರೆ ಸೂಪರ್ ಹೀರೋನೇ ಸರ್.
ಹಾಂ,
ನಮ್ಮ ಅಪ್ಪ ಅಮ್ಮಗೆ ನಾವು ಒಂಚೂರು ಏನೂ ಆಗಬಾರ್ದು, ಆ ಥರ ನೋಡ್ಕೋಬೇಕು. ನಾವು ಸತ್ರೂ ಪರವಾಗಿಲ್ಲ, ನಮ್ಮ ಅಮ್ಮ ನಮ್ಮ ಅಪ್ಪ ಅಮ್ಮ ನಮ್ಮ ತಲೆ ಮೇಲೆ ಇರಬೇಕು ಜೀವನದಲ್ಲಿ.
ಹೌದೌದು,
ಅಷ್ಟೇ ಅಷ್ಟೇ ಆಸೆ ಸರ್, ಬೇರೆ ಏನಿಲ್ಲ.
ಸರಿ ಅಣ್ಣ, ನಿಮಗೆ ಒಳ್ಳೇದಾಗುತ್ತೆ. Thanks. Hi guys, ನೋಡಿದ್ರಲ್ಲ ನಾನು ಕೇಳಿರೋ ಈ ಪ್ರಶ್ನೆಗೆ ನಮ್ಮ ಜನ ಹೇಗೆ ರೆಸ್ಪಾನ್ಸ್ ಮಾಡಿದ್ರು ಅಂತ ಹೇಳಿ. ಸೊ ನಾನು ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವು ಇವಾಗ ಅನ್ಕೊತೀವಿ ನಮಗೆ ಅವರಿದ್ದಾರೆ ಇವರಿದ್ದಾರೆ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳಿ. ಬಟ್ ಫ್ರೆಂಡ್ಸ್ ಎಷ್ಟು ಮುಖ್ಯನೋ ಹಾಗೆ ತಂದೆ ತಾಯಿನೂ ಅಷ್ಟೇ ಮುಖ್ಯ. ನಮ್ಮ ತಂದೆ ತಾಯಿಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ, ಅವ್ರದ್ದು ಆಸೆ ಏನಿದೆ ಅದನ್ನೆಲ್ಲ ಈಡೇರ್ಸೋಣ ಅಂತ ಹೇಳ್ತೀನಿ. ಗೈಸ್, ಇದು ನನ್ನ ಫಸ್ಟು ವೀಡಿಯೋ ಆಗಿರೋದ್ರಿಂದ ನಾನು ಏನಾದರೂ ಮಾತಾಡಿದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ನೆಕ್ಸ್ಟ್ ನನಗೆ ಕಮೆಂಟಲ್ಲಿ ತಿಳಿಸಿ ನಾನೇನು ನೆಕ್ಸ್ಟ್ ವೀಡಿಯೋ ಮಾಡಬೇಕಂತ. ನೀವು ಕಮೆಂಟಲ್ಲಿ ತಿಳಿಸಿರೋ ವೀಡಿಯೋ ನಾನು ಮಾಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ.